ಕಾದಿವೆ ಸಾವಿರ ಸಾವಿರ ಡೆಡ್ಲಿ ಗುಂಡಿ. Smart city, IT city, silicon city ಅಂತೆಲ್ಲ ಕರೆಸಿಕೊಳ್ಳುವ ಬೆಂಗಳೂರಿನಲ್ಲಿ ಡೆಡ್ಲಿ ಗುಂಡಿಗಳ ನಗರ ಅಂತಲೂ ಬರಬಹುದೇನೋ? ಈ ರೀತಿಯ ಅನುಮಾನ ಇದೀಗ ವಾಹನ ಸವಾರರಲ್ಲಿ ಕಾಡ್ತಿದೆ. ಬೆಂಗಳೂರಿನ ರಸ್ತೆ ಗುಂಡಿಗಳು ಜನರ ಜೀವಕ್ಕಾಗಿ ಕಾದು ಕುಳಿತಂತೆ ಇದ್ದು, ಇದನ್ನು ಸರಿಪಡಿಸುವ ಕೆಲಸ ಪಾಲಿಕೆ ವಿಳಂಬ ನೀತಿ ಅನುಸರಿಸುತ್ತಿದೆ. ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿದ್ರೂ ರಸ್ತೆ ಗುಂಡಿಗಳನ್ನು ಮುಚ್ಚಲು ಪಾಲಿಕೆ ವಿಫಲವಾಗ್ತಿದೆ. ಪ್ರತಿ ಬಾರಿ ಎಲ್ಲ ಗುಂಡಿ ಮುಚ್ಚಲಾಗಿದೆ ಎನ್ನುವ ಬಿಬಿಎಂಪಿ ಪಾಲಿಕೆಯೇ ಕೊಟ್ಟಿರುವ ವರದಿಯಲ್ಲಿ ಇನ್ನೂ ಕೂಡ ನಗರದಲ್ಲಿ 5961 ರಸ್ತೆ ಗುಂಡಿಗಳು ಮುಚ್ಚುವುದು ಬಾಕಿ ಇದೆಯಂತೆ. ಡಿಸೆಂಬರ್ನಲ್ಲಿ ಪಾಲಿಕೆ ಮುಚ್ಚಿದ್ದು ಕೇವಲ 1917 ಗುಂಡಿಗಳು ಮಾತ್ರ. ಆದರೆ ನಗರದಲ್ಲಿ 5961 ಗುಂಡಿಗಳು ಮುಚ್ಚಲು ಬಾಕಿ ಇದ್ದು, ಒಟ್ಟು ಈ ತಿಂಗಳು 7878 ಗುಂಡಿಗಳು ಹಾಗೆ ಬಿದ್ದಿವೆ. ಈ ಮೂಲಕ ವಾಹನ ಸವಾರರ ಕಿಲ್ಲರ್ ಗುಂಡಿ ಎಂಬ ಹೆಗ್ಗಳಿಕೆಗೆ ಪಾಲಿಕೆ ಕಾಯುತ್ತಿದೆ. ಎಲ್ಲೆಲ್ಲಿ ಎಷ್ಟು ಅಡಿ ಗುಂಡಿ? ಬೊಮ್ಮನಹಳ್ಳಿ 643 ರಸ್ತೆ ಗುಂಡಿ, ದಾಸರಹಳ್ಳಿ 645 ರಸ್ತೆ ಗುಂಡಿ, ಪೂರ್ವತಣ ವಲಯ 1988 ರಸ್ತೆ ಗುಂಡಿ, ಮಹಾದೇವಪುರ 1145 ರಸ್ತೆ ಗುಂಡಿ, ಆರ್ಆರ್ ನಗರ 589 ರಸ್ತೆ ಗುಂಡಿ, ದಕ್ಷಿಣ ವಲಯ 706 ರಸ್ತೆ ಗುಂಡಿ, ಪಶ್ಚಿಮ ವಲಯ 739 ರಸ್ತೆ ಗುಂಡಿ, ಯಲಹಂಕ 1423 ರಸ್ತೆ ಗುಂಡಿ, ಒಟ್ಟು 7878 ರಸ್ತೆ ಗುಂಡಿ. ಈ ಬಗ್ಗೆ ಪಾಲಿಕೆ ಅಧಿಕಾರಿಗಳನ್ನ ಕೇಳಿದ್ರೆ ತ್ವರಿತಗತಿಯಲ್ಲಿ ಗುಂಡಿ ಮುಚ್ಚಲು ಬಿಬಿಎಂಪಿ ಹೊಸ ಟೆಂಡರ್ ಕರೆಯಲು ಮುಂದಾಗಿದೆ. ಇದಕ್ಕಂತಲೇ ಪ್ರತಿ ವಾರ್ಡ್ 15 ಲಕ್ಷ ಅನುದಾನವನ್ನ ಪಾಲಿಕೆ ನಿಗದಿ ಮಾಡಿದೆ. ವಾರ್ಡ್ ಮಟ್ಟದಲ್ಲಿ ರಸ್ತೆ ಗುಂಡಿಗಳನ್ನು ಮುಚ್ಚಲು ವಿಶೇಷ ನಿಗಾ ವಹಿಸಲಾಗಿದ್ದು, ಶೀಘ್ರವೇ ರಸ್ತೆ ಗುಂಡಿ ಮುಚ್ಚಲಿದ್ದೇವೆ ಎಂಬ ಉತ್ತರ ನೀಡುತ್ತಿದ್ದಾರೆ.
ತಮಗೆಲ್ಲ ಗೊತ್ತಿರೋ ಹಾಗೆ ಈ ಸಾರಿ 2022-23ರಲ್ಲಿ ಮತ್ತು 23-24ರಲ್ಲಿ ಫಿಕ್ಸ್ ಮೈ ಸ್ಟ್ರೀಟ್ ಅನ್ನೋ ಒಂದು ಹೊಸ ಆ್ಯಪ್ನ ಮಾಡಿಕೊಂಡು ರಸ್ತೆ ಗುಂಡಿ ಮುಚ್ಚುವಂಥದ್ದು. ಸೊ ನಿಖರವಾಗಿ ರಸ್ತೆ ಗುಂಡಿ ಕವರ್ ಮಾಡುವಂಥದ್ದು ಪ್ಲಸ್ ಅದನ್ನು ದುರಸ್ತಿ ಪಡಿಸುವಂಥದ್ದನ್ನು ಮಾಡಿದ್ದೀವಿ. ಈ ವರ್ಷ 2023-24ರಲ್ಲಿ ಎಲ್ಲ ಝೋನಲ್ ಚೀಫ್ ಇಂಜಿನಿಯರ್ಸ್ಗೆ ಎಂಪವರ್ ಮಾಡಿ ಅವರವರ ವಾರ್ಡ್ ಮಟ್ಟದಲ್ಲೇ ಪ್ರತಿ ವಾರ್ಡ್ಗೆ 15 ಲಕ್ಷಗಳಂತೆ ಅವರವರ ವಾರ್ಡ್ ಲೆವೆಲಲ್ಲಿ ರಸ್ತೆ ಗುಂಡಿ ಮುಚ್ಚಬೇಕು ಅಂತ ವಿಕೇಂದ್ರೀಕರಣ ಮಾಡಿದ್ದೀವಿ. ಸೊ ಅದು ಸಮರೋಪಾದಿಯಲ್ಲಿ ಟೆಂಡರ್ ಕರೆದು ಅಲ್ಲಿ ಏಜೆನ್ಸಿ ಫಿಕ್ಸ್ ಮಾಡಿರುವಂಥದ್ದು.
ಒಟ್ಟಾರೆ ರಸ್ತೆ ಗುಂಡಿಗಳಿಂದ ಬೆಂಗಳೂರಿಗರಿಗೆ ಮುಕ್ತಿ ಇಲ್ಲ ಎಂಬಂತಾಗಿದೆ. ಇದಕ್ಕಂತಲೇ ಪ್ರತಿ ವರ್ಷ ಬಜೆಟ್ನಲ್ಲಿ ನೂರಾರು ಕೋಟಿ ಪಾಲಿಕೆ ಮೀಸಲಿಡುತ್ತೆ. ಆದರೂ ಇದಕ್ಕೊಂದು ಶಾಶ್ವತ ಪರಿಹಾರ ನೀಡಲು ಬಿಬಿಎಂಪಿ ಎಡವುತ್ತಿದೆ. Manjunath Hosalli, Zee Kannada news.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.